ಇರ್ತಕ್ಕಂಥ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ನಾವಿದ್ದೀವಿ. ವಿಶೇಷವಾಗಿ ಈಗಾಗಲೇ ಸಾಕಷ್ಟು ಭಕ್ತಾದಿಗಳು ಪೂಜೆಗಳನ್ನ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದಾರೆ. ದೇವಿಗೆ ವಿಶೇಷ ಪೂಜೆಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಹುತೇಕವಾಗಿ ಈಗಾಗಲೇ ಎಲ್ಲವೂ ದಾವಣಗೆರೆಯ ದುರ್ಗಮ್ಮನ ಜಾತ್ರೆಯ ಅಂಗವಾಗಿ ಎಲ್ಲವೂ ಸಕಲ ಸಿದ್ಧತೆಯಲ್ಲಿ ತಯಾರಿಯಾಗಿದೆ. ಬಹುತೇಕವಾಗಿ ನಾವು ಗಮನಿಸ್ತಾ ಇದ್ರೆ ಜನರುಗಳು ಈಗಾಗಲೇ ಸರದಿ ಸಾಲಲ್ಲಿ ನಿಂತು ಬ- ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬನ್ನಿ, ಯಾವ ರೀತಿ ಪೂಜೆಯನ್ನ ಸಲ್ಲಿಸ್ತಾರೆ, ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ನೋಡ್ಕೊಂಬರೋಣ.
ತಮ್ಮಲ್ಲಿ ಸೂಪ್ ಮಾಡಿ ಮೇಡಮ್. ತಿಂಡಿ ಏ ತಡೀಲೆ, ಇನ್ನೂ ಇಲ್ಲ ಅಣ್ಣ, ಮಾಡ್ಬೇಕು. ಮುಖ ನೋಡೋಣ ಅಂತ ಬಂದೇನೆ.
D V G one.
ಬರ್ತೀನಿ ಬರ್ತೀನಿ, ಈಗ ದೇವಸ್ಥಾನದೊಳಗಿದ್ದೀನಿ.
ಪ್ರತಿ ಸಾರಿನೂ ನಾವ್ ಯಾವಾಗ್ಲೂ ಸೋಮವಾರ ದಿವಸ ಈಗ ಈ ಭಕ್ತರ ಕ್ರೌಡನ್ನು ನೋಡ್ತಿದ್ವಿ. ಆದ್ರೆ ಇವತ್ತು ಇನ್ನ ನಾವು ಕ್ವಾಣನ್ ಸಾರೇ ಹಾಕಿಲ್ಲ. ಹಬ್ಬದ ಊರ್ನಾಗ ಕ್ವಾಣನ್ ಸಾರೇ ಹಾಕಿಲ್ಲ. ಭಾನುವಾರ ದಿವಸ ಹಾಕೋದೈತಿ ಇಪ್ಪತ್ತೆರಡನೇ ತಾರೀಕು. ಆದ್ರೆ ಇವತ್ತು ಶುಕ್ರವಾರ ಮೂರ್ ದಿವಸ ಮೊದ್ಲೇನೆ ಇಷ್ಟೊಂದು ಭಕ್ತರು ಬರ್ತಾ ಇದ್ದಾರೆ ಅಂತಂದ್ ಹೇಳಿದ್ರೆ ಆ ತಾಯಿ ಮಹಿಮೆ ಎಷ್ಟೈತಿ ಅಂತಂದ್ ಹೇಳಿ ಜನಕ್ಕೆ ಅರ್ಥ ಆಗ್ತೈತಿ. ಆದ್ರಿಂದ ಈಗಾಗಲೇ ಪೆಂಡಾಲಿಂದ ಎಲ್ಲ ಸಿದ್ಧತೆ ನಮ್ಗೆ ನಡೆದಿದೆ. ಇನ್ನೇನು ಸ್ವಲ್ಪ ಕೆಲವೊಂದು ಲೈಟಿಂಗ್ಸ್ ವ್ಯವಸ್ಥೆ ಆಗ್ಬೇಕು. ನಮ್ಮ ಧರ್ಮದರ್ಶಿಗಳು ಮತ್ತು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಎಲ್ಲ ಸೇರ್ಕೊಂಡು ಇಷ್ಟೊಂದು ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ, ಸ್ವಚ್ಛತೆ ವ್ಯವಸ್ಥೆ ಎಲ್ಲಾನು ಮಾಡಿದ್ದಾರೆ. ನಿನ್ನೆ ನಾವೇನ್ ನಿಗದಿಪಡಿಸಿದ್ವಿ, ದಾವಣಗೆರೆ ನಗರ ದೇವತೆ ಶ್ರೀ ದುರ್ಗಾಂಬಿಕಾ ಧರ್ಮದರ್ಶಿಗಳ ಸಮಿತಿ ಮತ್ತು ಕುರಿಕಾಳಗ ಸಮಿತಿ ನಿಗದಿಪಡಿಸಿದ್ವಿ, ಅದರಂತೆ ಮೊದಲನೇ ದಿನ ಹತ್ತೊಂಬತ್ತನೇ ತಾರೀಕು ಶ್ರೀ ದೇವರಾಜ ಬಡಾವಣೆಯಲ್ಲಿ ಕುರಿ ಕಾಳಗ ಪ್ರಾರಂಭ ಆಗಿದೆ. ಕುರಿ ಕಾಳಗ ಪ್ರಾರಂಭ ಆಗಿದೆ. ಅದರಂತೆ ನಿನ್ನೆ ದಿವಸ ಸುಮಾರು ಮರಿ ಕುರಿಯಲ್ಲಿ ತೊಂಬತ್ತೆಂಟು ಮರಿ, ಎರಡು ಅಲ್ಲಿ ವಿಭಾಗದಲ್ಲಿ ನೂರ ನಲವತ್ತೆಂಟು ಮರಿ, ಒಟ್ಟು ಇನ್ನೂರ ಐವತ್ತು ಮರಿಗಳು ನಿನ್ನೆ ಆಟ ಆಡಿದವು. ಬಹುಮಾನ ಗಳಿಸಿರ್ತಕ್ಕಂಥವ್ರಿಗೆ ಅಲ್ಲೇ ಸ್ಥಳದಲ್ಲೇ ನಮ್ಮ ಧರ್ಮದರ್ಶಿಗಳು ಬಹುಮಾನವನ್ನು ವಿತರಣೆ ಮಾಡಿ ಕಳಿಸಿದ್ದಾರೆ. ಈ ಸಾರಿ ಹೊರಗಡೆಯಿಂದ ಬಂದಂತ ಕುರಿಗಳು ಪ್ರಥಮ ಬಹುಮಾನವನ್ನ ಪಡೆದು ಹೋಗಿದವು. ಧಾರವಾಡದ ಶಾಬಾಜ್ ಅಂತಂದೇಳಿ ಕುರಿ ಚೆನ್ನಾಗಿತ್ತು, ಆಟ ಆಡಿ ಹೋಗಿದೆ.
ಈಗ ಒಂದಷ್ಟು ಜಿಲ್ಲಾಡಳಿತ ಫ್ಲೆಕ್ಸ್ ಗಳಿಗೆ ಹಾಕ್ಬಾರ್ದನ್ನ ಅನುಮತಿ ಕೊಟ್ಟಿಲ್ಲ, ಫ್ಲೆಕ್ಸ್ ಕೀಳ್ತಾ ಇದ್ದಾರೆ.
ಅದ್ರ ಬಗ್ಗೆ ನಾವೇನು ಜಿಲ್ಲಾಡಳಿತಕ್ಕೆ ಸಂಬಂಧ, ಮಹಾನಗರ ಪಾಲಿಕೆಗೆ ಸಂಬಂಧ. ಅದು ಆ ಯಾವ ಅನಧಿಕೃತವಾಗಿರ್ತಾವೋ, ಯಾವ ಆಕಾರ ವಿಕಾರವಾಗಿರ್ತಾವೋ ಅವನ್ನೆಲ್ಲ ತೆಗಿತಾರ ಅವ್ರು. ಅವ್ರದ್ದು ತೆಗೆದೇ ತೆಗಿತಾರ. ಜಿಲ್ಲಾಡಳಿತ ಕಟ್ಟುನಿಟ್ಟಿನ.
ಸೊ ಕರೆಂಟ್ ವ್ಯವಸ್ಥೆ.
ಈ ವರ್ಷವು ದುಗ್ಗನಹಬ್ಬ ಹೇಗೆ ಜರುಗ್ತಿತ್ತು, ಈ ವರ್ಷ ವಿಭಿನ್ನವಾಗಿ ಜರುಗ್ತಾ ಇದೆ. ತಾಯಿ ದುಗ್ಗಮ್ಮನ ಆಶೀರ್ವಾದದಿಂದ ದಾವಣಗೆರೆ ಸಮೃದ್ಧಿಯಾಗಿದೆ, ಮಳೆ ಬೆಳೆನೂ ಆಗಿದೆ. ಪ್ರತಿ ವರ್ಷ ನಾವು ಈ.
ಎರಡು ವರ್ಷದ ಪದ್ಧತಿಯಂತೆ ಈ ವರ್ಷ ಸಮ ಶ್ರೀ ದುರ್ಗಾಂಬಿಕಾ ದೇವಿ ಜಾತ್ರಾ ಮಹೋತ್ಸವ ನಮ್ಮ ಗೌಡ್ರು, ಶಾನ್ಭಾಗ್ರು, ಬಾಬ್ದರು ಎಲ್ಲ ಸಮೂಹದಲ್ಲಿ ಬಹಳ ವಿಜೃಂಭಣೆ ಜರುಗ್ತಲೇ ಇದೆ. ಹಾಗೂ ವಿಶೇಷವಾಗಿ ಅಮ್ಮನ ಅಭಿಷೇಕ.
ಪ್ರತಿ ವರ್ಷದಂತೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಬರುವಂತಹ ಶ್ರೀ ದುರ್ಗಾಂಬಿಕಾ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಈಗಾಗಲೇ ಸಕಲ ಸಿದ್ಧತೆ ನಡೀತಾ ಇದೆ. ಸಾಕಷ್ಟು ಭಕ್ತಾದಿಗಳು ಸರದಿ ಸಾಲಲ್ಲಿ ನಿಂತ್ಕೊಂಡು ದೇವಿಯ ದರ್ಶನವನ್ನ ಮಾಡ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ರ. ಬಹುತೇಕವಾಗಿ ಈ ಒಂದು ವರ್ಷ ಎರಡು ವರ್ಷದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರು ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಆ ದೇವಿಗೆ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿ ಉಪವಾಸ ಎಲ್ಲವನ್ನೂ ಮಾಡ್ತಾರೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇಂಥ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ D V G one news Davanagere.